ಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ವರ್ಷದಲ್ಲಿ ಸುಮಾರು ಒಂದು 12 ಕ್ಯಾಂಪ್ಗಳನ್ನು ನಾವು ಮಾಡ್ತೇವೆ. ವಿಶ್ವಾತಿ ನಗರ ಮತ್ತು ಕಮಲಾನಗರದ ಈ ಭಾಗದಲ್ಲಿ ಇವತ್ತು ಏನೋ ಒಂದು ಉಚಿತವಾದ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದೇವೆ. ಸಾವಿರಾರು ಜನರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಕಣ್ಣಿನ ತಪಾಸಣೆಯನ್ನು ಮಾಡಿರ್ತಕ್ಕಂಥವ್ರು 60ಕ್ಕಿಂತ ಹೆಚ್ಚಿನ ಜನಕ್ಕೆ ಉಚಿತ ನೇತ್ರ ಪರೀಕ್ಷೆಗೆ ಬರ್ತಕ್ಕಂಥವ್ರು ಸುಮಾರು ಒಂದು 400 ಜನಷ್ಟು ಉಚಿತ ಕನ್ನಡಕಗಳನ್ನು ಕಾಣ್ತಕ್ಕಂಥದ್ದು. ಯಾರಿಗೆ ಮೂಳೆ ಸಮಸ್ಯೆ ಇದೆ, ಅದಕ್ಕೆ ತಜ್ಞ ವೈದ್ಯರು ಡಾಕ್ಟರ್ ಮಹೇಂದ್ರ ಅವರು ಅದನ್ನ ಆ ಮೂಳೆಯ ಸಮಸ್ಯೆ ಬಗ್ಗೆ ವಿವರವಾಗಿ ನೀಡಿ ಅವ್ರಿಗೇನು ಮೆಡಿಸಿನ್ ಬೇಕಾಗಿದೆ ಮೆಡಿಸಿನ್ ಕೊಡ್ತಾರೆ. ಡಾಕ್ಟರ್ ಪವನ್ ಅವರು ಚರ್ಮ ರೋಗದ ತಜ್ಞರು, ಅವರು ಚರ್ಮದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದು ಮಾಡ್ತಾ ಇದ್ದಾರೆ. ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇದೆ, ಬಹುಶಃ ಈಗಾಗಲೇ ಒಂದು 300 ಜನ ಥೈರಾಯ್ಡ್ನ ಹೆಣ್ಮಕ್ಳು ಗಂಡ್ಮಕ್ಳು ಒಟ್ಟಿಗೆ ಥೈರಾಯ್ಡ್ ಸಮಸ್ಯೆ ಪ್ರತಿಯೊಬ್ಬರೂ ಮಾಡಿಸ್ಬೇಕು, ಥೈರಾಯ್ಡ್ ಇದನ್ನ ಮಾಡ್ತಾ ಇದ್ದಾರೆ. ಮತ್ತು ECG ಲೇಡೀಸ್ಗೆ ಸಪ್ರೇಟ್ ಇದೆ, ಜೆಂಟ್ಸ್ಗೆ ಸಪ್ರೇಟ್ ಇದೆ, ECGನ ಮಾಡ್ತಾ ಇರ್ತಕ್ಕಂಥದ್ದು. ಯಾರಿಗೆ ಸಮಸ್ಯೆ ಕಾಣ್ತಾರೆ ಅವ್ರಿಗೆ BPL card ಇದೆ, ಇಲ್ಲ ಜಯದೇವ ಹಾಸ್ಪಿಟ್ಲ್ಗೋ ಇಲ್ಲ ಮತ್ತೊಂದು ಹಾಸ್ಪಿಟ್ಲ್ಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿ ಆ ಚಿಕಿತ್ಸೆಯನ್ನ ಅವ್ರಿಗೆ ಉಚಿತವಾಗಿ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದರ ಉಪಯೋಗವನ್ನ ನನ್ನ ಕ್ಷೇತ್ರ ಮತ್ತು ನನ್ನ ಕ್ಷೇತ್ರದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರನ್ನೂ ಪಡಿಬೇಕು ಆರೋಗ್ಯದ ದೃಷ್ಟಿಯಿಂದ ಅಂತಕ್ಕಂಥ ದೃಷ್ಟಿಯಿಂದ ಈಗ ಇವತ್ತು ನಡೀತಾ ಇರ್ತಕ್ಕಂಥದ್ದು ಅತ್ಯಂತ ಸುಸಜ್ಜಿತವಾದ ಒಂದು ಕಾರ್ಪೊರೇಟ್ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಒಂದು ಕಾರ್ಪೊರೇಟ್ ಸಂಸ್ಥೆಗಿಂತ ಅತ್ಯುನ್ನತವಾಗಿರುವ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ ಕಮಲಾನಗರದ NGOs ಕಾಲೇಜಿನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಭಾಗಿಯಾಗಿದ್ದಾರೆ. ಎಲ್ರಿಗೂ BP sugar check ಮಾಡಿ ಅವರ ಸಮಸ್ಯೆಯನ್ನು ಆ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ತಜ್ಞ ವೈದ್ಯರುಗಳು ಇವತ್ತು ಬಂದಿದ್ದಾರೆ.
ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ 14 ವರ್ಷದಿಂದ ಕ್ಯಾಂಪನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕ್ಯಾಂಪಿನ ಮಾಡೋ ಉದ್ದೇಶ, ಎಲ್ಲೋ ಒಂದ್ ಕಡೆ ಜನ ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ, ಯಾರೇ ಆಗಲಿ ಆರೋಗ್ಯ ಸಾಮಾನ್ಯವಾಗಿ ಕೆಟ್ಬಿಡುತ್ತೆ. ಅದು.
ಈ ಆರೋಗ್ಯವನ್ನು ಗೋಪಾಲಣ್ಣವರು ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ಅಂತ ಹೇಳಿ ಒಂದು ಸಂದೇಶವನ್ನು ಹೊರಡಿಸಿದ್ವಿ. ಅವತ್ತಿಂದ ಇಲ್ಲಿಯವರೆಗೂ ಕೂಡ ಇಡೀ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಜಾತ್ರೆ ನಡೀತಾ ಇದೆ. ಇದನ್ನ ಇಲ್ಲಿ ಕಣ್ಣಿನ ಸಮಸ್ಯೆ ಇರ್ಬೋದು, ಹೃದಯ ಸಮಸ್ಯೆ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಚರ್ಮದ ರೋಗ ಇರ್ಬೋದು, ಎಲ್ಲವನ್ನೂ ಅಳವಡಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಗೋಪಾಲಣ್ಣವರ ಮಗ ಡಾಕ್ಟರ್ ಮಂಜುನಾಥ್ ಅವರ ಜನ್ಮದಿನ, ಆ ಉದ್ದೇಶವಾಗಿ ಇವತ್ತು ಕೂಡ ಮಾಡ್ತಾ ಇದ್ದೀವಿ. ಯಾರು ಬರ್ತಾರೆ ಇರ್ಲಿ ಇಲ್ಲದೆ ಹೋಗ್ಲಿ, ಪ್ರತಿ ತಿಂಗಳು ಮಾಡೋದು ಮಾಡ್ತಾ ಇದೀವಿ. ವಿಶೇಷವಾಗಿ ಇವತ್ತು ಮಂಜುನಾಥ್ ಅವ್ರಿಗೋಸ್ಕರ, ಅವರ ಹುಟ್ಟದ ನೆನಪಿಗೋಸ್ಕರ ಇವತ್ತು ಒಂದು ಕ್ಯಾಂಪ್ ಅನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ 400ಕ್ಕಿಂತ ಹೆಚ್ಚು ಜನ ಕರ್ಕ ಬೇಕು ಅಂತ ಸಿಕ್ಕಿದೆ, ಎಷ್ಟಾಗಿದೆ. ಆಪರೇಷನ್ 60 ಜನ ಆಪರೇಷನ್ ಸಿಕ್ಕಿದೆ, ಆಪರೇಷನ್ ಕಳಿಸ್ಕೊಡ್ತಾ ಇದೀವಿ. ಎಲ್ಲವನ್ನೂ ಉಚಿತವಾಗಿ ಮಾಡುವಂಥದ್ದು ಟ್ರಸ್ಟ್ ವತಿಯಿಂದ, ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಕ್ಷೇತ್ರದ ಕಾರ್ಯಕರ್ತರ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರು ಕೂಡ ಬಹಳ ನಾವೆಲ್ಲ ಸೇರಿ ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಬಹಳ ಇಂಟ್ರೆಸ್ಟ್ ಆಗಿ ಕೆಲಸವನ್ನು ಮಾಡ್ಕೊಂಡು ಈ ಕ್ಯಾಂಪ್ ನಡೆಸ್ತಾ ಇದ್ದೀವಿ.
ಇವತ್ತು ಬೃಹತ್ವಾಗಿ ಜನನೂ ಅಷ್ಟೇ ಪ್ರಮಾಣದಲ್ಲಿ ಬಂದಿದ್ದಾರೆ ಸರ್.
ಥೈರಾಯ್ಡ್.
ಜನನೂ ಅಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಆರೋಗ್ಯ ಸಮಸ್ಯೆ ಇಷ್ಟೊಂದು.
15,000 ಮನೆಗೆ ಪಾಂಪ್ಲೆಟ್ ಕೊಟ್ಟಿದೆ ನಾವು ಕಾರ್ಯಕರ್ತರ ಮುಖಂಡರ ಮುಖೇನ ಪಾಂಪ್ಲೆಟ್ ಕೊಟ್ಟು ಎಲ್ಲ ಕರ್ಸಿರ್ತಕ್ಕಂಥದ್ದು. ಇದು ಬಹಳ ಹೆಚ್ಚಿನ ರೀತಿ ಜನ ಜಾಸ್ತಿ ಬಂದಿದ್ದಾರೆ. ಸಮಸ್ಯೆ ಕೂಡ ಜಾಸ್ತಿ ಇದೆ. ಈಗಾಗಲೇ ಕ್ಯಾಂಪ್ ಮಾಡಿ 4-5 ತಿಂಗಳು ಆಗ್ಬಿಟ್ಟು ಮಾಡಿರಲಿಲ್ಲ. ಅದಕ್ಕೋಸ್ಕರ ಪುಷ್ಪಾವತಿನಗರ, ಕಲ್ಯಾಣನಗರ ಎರಡೂ ಕಡೆ ಸೇರಿ ಪಾಂಪ್ಲೆಟ್ ಅನ್ನು ಹಂಚಿ ಜನ ಬರೋ ವ್ಯವಸ್ಥೆ ಆಗಿದೆ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಗೋಪಾಲನವರ ಹಿರಿಯ ಪುತ್ರರಾದ ಜಿ ಮಂಜುನಾಥ್ ಗೌಡರು ಅವರು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮತ್ತೆ ಅವರಿಗೆ ಇಂದು ಜನ್ಮದಿನ. ಅವ್ರಿಗೆ ಆ ಭಗವಂತ ಆಯುಷ್ ಆರೋಗ್ಯ ಸೌಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಮ್ಮೆಲ್ಲರ ಪರವಾಗಿ ಕೇಳ್ತೀವಿ.
ಡಾಕ್ಟರ್ ಮಂಜುನಾಥ್ ಗೋಪಾಲಯ್ಯರವರ ಜನ್ಮದಿನೋತ್ಸವ ಇವತ್ತು. ಮೆಡಿಕಲ್ ಕ್ಯಾಂಪ್ ಕೂಡ ಜನ್ಮದಿನೋತ್ಸವ ನಡೀತಾ ಇದೆ. ಅವರಿಗೆ ಜನ್ಮದಿನದ ಶುಭಾಶಯನ ಕೋರ್ತೀನಿ. ಅವರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಅಧಿಕಾರವನ್ನ ನೀಡಿ ಜನಗಳ ಸೇವೆ ಮಾಡಲಿಕ್ಕೆ ಜನೋಪಕಾರಿಯಾದಂತ ಒಂದು ನಾಯಕತ್ವ ನಮಗೆ ಮತ್ತೊಂದು ಯುವ ನಾಯಕತ್ವ ಸಿಗ್ಲಿ ಅಂತೇಳಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇದ್ದೀನಿ.